ಸಿಂಧನೂರು ತಾಲೂಕಿನ ವಿರುಪಾಪುರ ಗ್ರಾಮದಲ್ಲಿ ತಡರಾತ್ರಿ ಕಿರಾಣಿ ಅಂಗಡಿ, ಖಾಸಗಿ ಆಸ್ಪತ್ರೆ, ಹೋಟೆಲ್ ಹಾಗೂ ಎರಡು ಮನೆಗಳಲ್ಲಿ ಕಳ್ಳರು ಅಂದಾಜು ಇಪ್ಪತ್ತು ತೊಲೆ ಬಂಗಾರ, ಅರ್ಧ ಕೆಜಿ ಬೆಳ್ಳಿ, ಎರಡು ಲಕ್ಷ ರೂಪಾಯಿ ಹಣ ನಗದು ಮನೆಯ ಬೀಗ ಹೊಡೆದು ದೋಚಿ ಪರಾರಿಯಾಗಿರತಕ್ಕಂಥ ಘಟನೆ ನಡೆದಿದೆ. ವಿರುಪಾಪುರ ಗ್ರಾಮದ ಮೌನೇಶ ಹೀರಪ್ಪನ ಕಿರಾಣಿ ಅಂಗಡಿಯಲ್ಲಿ ಹದಿನೈದು ತೊಲೆ ಬಂಗಾರ, ಅರ್ಧ ಕೆಜಿ ಬೆಳ್ಳಿ, ಒಂದೂವರೆ ಲಕ್ಷ ರೂಪಾಯಿ ನಗದು ಹಣ, ಶಂಕರಗೌಡನ ಹೋಟೆಲ್ನಲ್ಲಿ ಏಳೂವರೆ ತೊಲೆ ಬಂಗಾರ, ಮಲ್ಲಣ್ಣ ಬದ್ದೂರು ಮನೆಯಲ್ಲಿ ನಾಲ್ಕೂವರೆ ತೊಲೆ ಬಂಗಾರ, ಹನುಮಂತ ಬೇವಿನಮನಿ ಮೂರು ತೊಲೆ ಬಂಗಾರ, ಹದಿಮೂರು ಸಾವಿರ ನಗದು ಕಳ್ಳತನ ಮಾಡಿ ಬಸವರಾಜ ಹಳೆಮನಿ ಬೈಕ್ ಹೊತ್ತೊಯ್ಯಲು ಪ್ರಯತ್ನಿಸಿದ್ದು ವಿಫಲವಾಗಿ ಕೊನೆಗೆ ರಸ್ತೆಯಲ್ಲಿ ಬಿಟ್ಟು ಓಡಿ ಹೋಗಿದ್ದಾರೆ. ಇನ್ನು ರಾತ್ರಿಯೆಲ್ಲ ಮಳೆ ಸುರಿದ ಕಾರಣ ಮನೆಯ ಹೊರಗಡೆ ಮಲಗುತ್ತಿದ್ದವರೆಲ್ಲ ಮನೆಯ ಒಳಗಡೆ ಮಲಗಿರೋದಕ್ಕೆ ಕಳ್ಳತನ ಅನುಕೂಲ ಮಾಡಿಕೊಟ್ಟಂತಾಗಿದೆ ಅಂತ ಸ್ಥಳೀಯರು ಹೇಳ್ತಿದ್ದಾರೆ. ಜಿಲ್ಲೆಯಿಂದ ಬೆರಳಚ್ಚು ತಜ್ಞರು ಶ್ವಾನದಳ ಬಂದು ಮನೆಗಳಲ್ಲಿ ಓಡಾಡಿ ಪರಿಶೀಲನೆ ಮಾಡಿದ್ರು. ಕಳ್ಳತನ ಆದ ಸ್ಥಳಕ್ಕೆ ಜಿಲ್ಲಾ ಹೆಚ್ಚುವರಿ S P G Harish Maiki, D Y S P B S Talawar, ಗ್ರಾಮೀಣ ವೃತ್ತ ಸಿಪಿಐ ಸುನಿಲ್ ವಿ ಮೂಲಿಮನಿ, ಗ್ರಾಮೀಣ ಠಾಣೆ ಪಿಎಸ್ಐ ಎಂ ಇಶಾಕ್ ಸ್ಥಳಕ್ಕೆ ಭೇಟಿ ನೀಡಿದರು. ದೂರುದಾರರಿಂದ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಕಳ್ಳರ ಪತ್ತೆಗೆ ಬಲೆ ಬೀಸಲಾಗುವುದು ಅಂತ ಹೇಳಿದ್ದಾರೆ. Venkatesha Naik, N K S T V four, Sindhanur.